ಏಕಂಬ ಠಾಣ ಕೊಡಿಸ್ತು, ಅವ್ರ ಸ್ಕೂಲೇ ಇದ್ದಿಲ್ಲ. ತಾವು ಇಪ್ಪತ್ತಾರು ಹೇಳ್ತೀರಿ, ಆದ್ರೆ ನಾವೇನು ಹೊಸ ಏನ್ ತೀರ್ಮಾನ ಮಾಡಿಲ್ಲ. ನಾವು ಬಂದ್ಮೇಲೆ ಎಲ್ಲರಿಗೆ ಕರೆಸಿ ಮಾತಾಡಿಸಿ, ನಮ್ಮ ಕನ್ನಡ ನಮ್ಮ ಮಾತೃಭಾಷೆ ಇದೆ, ಕನ್ನಡ ನಮ್ಮ ಮಾತೃಭಾಷೆ ಇದೆ, ನಾವು ಕಲೀಲೇಬೇಕು, ಯಾವ ಕಾರಣಕ್ಕೆ ಬಿಡೋದಿಲ್ಲ. ನಾನು ಹಲವಾರು ಮೀಟಿಂಗ್ ಮಾಡಿದೀನಿ, ತಮ್ಗೆ ಗೊತ್ತಿಲ್ಲ. ಹಲವಾರು ಮೀಟಿಂಗ್ ಮಾಡಿದೀನಿ, ಸಂಘರ್ಷ ಇತ್ತು. ಅವರಾದ ಮುಂಚೆ ಹೋದ್ರೆ ಏಕಂಬ ಕಲ್ಲು ತರಾಟೆ ಇತ್ತು. ಇದೇ ಇಲ್ಲ ಶಟ್ಕ ಕರೆಕ್ಟು, ಕಲ್ಲು ತುರಾಟೆ ಸ್ವಾಮಿ. ನಾವು ಬಂದ್ಮೇಲೆ ಒಂದು ಕಲ್ತುರಾಟೆ ಆಗಿದೆಯಾ? ಎಲ್ಲಿ ಕಲ್ಲು ತುರಾಟೆ ಆಗಿದೆಯಾ? ಕನ್ನಡ ಮರಾಠಿ ಜಗಳ ಆಗಿದೆಯಾ? ಈ ಬಗ್ಗೆ ಹೇಳಲ್ಲ. ಮುತ್ತಿಯಾಡು ಇಲ್ಲ. ಅರೆ ಮುಂದೆ ನೂರಾರು ಇದ್ದಿಲ್ಲ, ನೂರಾರು ಇದ್ದಿಲ್ಲ.